ಎಲ್ಲರಿಗೂ ನಮಸ್ಕಾರ. ತುಂಬಾ ಆಶ್ಚರ್ಯಕರವಾದಂಥ ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಯೂಸ್ ಆಗುವಂಥದ್ದು, ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಶೇರ್ ಮಾಡಿ. ತೆಂಗಿನ ಚಿಪ್ಗಳನ್ನು ನೋಡಿ ಈ ರೀತಿ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ಮಾಡಿಟ್ಕೊಳ್ಳಿ. ತುಂಬ ಚಿಕ್ಕದು ಬೇಡ, ಮೀಡಿಯಮ್ ಸೈಜಾಗಿ ಈ ರೀತಿ ಮಾಡಿ ಇಟ್ಕೊಳ್ಳಿ. ಅಡುಗೆ ಮನೆಯಲ್ಲಿ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಇದರಿಂದ ನೋಡಿ ಉಪ್ಪಲ್ಲಿ ಕೈ ಇಟ್ಟಾಗ ನಿಮಗೆ ತುಂಬ ತೇವ ತೇವ ಅನಿಸ್ತಾ ಇರುತ್ತೆ, ನೀರು ಬಿಟ್ಟಂಗೆ ಆಗ್ಬಿಟ್ಟಿರತ್ತಲ್ವ ಉಪ್ಪು. ಆ ರೀತಿ ಆಗಬಾರ್ದು ಅಂದರೆ ನೋಡಿ ಈ ಒಂದು ಚಿಪ್ಪುಗಳನ್ನು, ತೆಂಗಿನ ಚಿಪ್ಪೇನು ನಾವು ಪೀಸ್ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಒಂದು 2-3 ಪೀಸನ್ನು ಈ ರೀತಿ ಆ ಉಪ್ಪೊಳಗಡೆ ಹಾಕಿ ಕ್ಲೋಸ್ ಮಾಡಿ ಇಟ್ಟರೆ ಆ ರೀತಿ ತೇವ ಬಿಟ್ಕೊಳ್ಳೋದಿಲ್ಲ. ಇದು ನೀವು ಬರೀ ಕಲ್ಲುಪ್ಪಿಗಷ್ಟೇ ಅಲ್ಲ, ಪುಡಿ ಉಪ್ಪು ಬಾಕ್ಸಲ್ಲೂ ಸಹ ನೀವು ನೋಡಿ ಈ ರೀತಿ ಒಂದು 2-3 ನೀವು ಹಾಕಿಟ್ಟರೆ ತೇವಾಂಶ ಆಗೋದಿಲ್ಲ. ನೆಕ್ಸ್ಟ್ ಇನ್ನು ಕಾಳುಗಳನ್ನೆಲ್ಲ ಬೇಯಿಸುವಾಗ ಒಂದೇ ವಿಷಲಲ್ಲಿ ನೀವು ಕಾಳು ಬೇಯಬೇಕು ಅಂತಂದರೆ ನೋಡಿ ಚೆನ್ನಾಗಿ ತೊಳೆದ ಮೇಲೆ ಕಾಳನ್ನ ಬೇಯೋಕೆ ಇಡ್ತೀರಲ್ವ, ಅದರಲ್ಲಿ ಈ ಒಂದು ಪೀಸನ್ನು ಹಾಕಿ ಬೇಯಿಸಿ ನೋಡಿ, ಒಂದೇ ವಿಷಲ್ ಸಾಕು, ಚೆನ್ನಾಗಿ ಬೇಯತ್ತೆ. ಜೊತೆಗೆ ಮಟನ್ ಏನಾದರೂ ಮಾಡಿದಾಗ ತುಂಬ ಬೇಯ್ತಾನೇ ಇಲ್ಲ ಎಷ್ಟು ವಿಷಲ್ ಬಂದ್ರೂ ಅಂತಂದರೆ ಈ ಒಂದು ಚಿಪ್ಪನ್ನು, ತೆಂಗಿನ ಚಿಪ್ಪನ್ನು ಹಾಕಿ ಬೇಯಿಸಿ ನೋಡಿ, ಬೇಗನೆ ಬೇಯತ್ತೆ. ಬೆಂದ ನಂತರ ಈ ಚಿಪ್ಪನ್ನು ಹೊರಗಡೆ ತೆಗೆದುಬಿಡಿ ಅಷ್ಟೇ. ನೆಕ್ಸ್ಟು ಅಡುಗೆ ಮನೆಯಲ್ಲಿ ಬೇಳೆ ಕಾಳುಗಳನ್ನೆಲ್ಲ ಹಾಕೋದಕ್ಕೆ ನಾವು ಈ ರೀತಿ ಸ್ಟೀಲ್ದು ಇಲ್ಲ ಅಂತಂದರೆ ನಮ್ಮ ಹತ್ರ ಇರೋ ಯಾವುದಾದ್ರೂ ಒಂದು ವಸ್ತುನ ಈ ರೀತಿ ಯೂಸ್ ಮಾಡ್ತಾ ಇರ್ತೀವಿ. ಇದರ ಬದಲಾಗಿ ನೋಡಿ ಅದರಲ್ಲಿ ಹುಳ ಆಗದೆ ಇರೋ ಥರ ನಮಗೆ ಯೂಸ್ ಮಾಡ್ಕೋಬೇಕು ಅಂತಂದರೆ ಈ ಒಂದು ತೆಂಗಿನ ಚಿಪ್ಪನ್ನು ನೀಟಾಗಿ ಹಿಂದೆಗಡೆ ಇರುವಂಥ ಜುಟ್ಟನ್ನೆಲ್ಲ ನೀಟಾಗಿ ತೆಗೆದುಬಿಡಿ. ತೆಗೆದುಬಿಟ್ಟು ತೊಗರಿ ಬೇಳೆಗೊಂದು, ಉದ್ದಿನ ಬೇಳೆಗೊಂದು, ಆ ರೀತಿ ಎಲ್ಲ ಬೇಳೆಗಳ ಇದರಲ್ಲಿ ಬಾಕ್ಸಲ್ಲಿ ನೀವು ಇದನ್ನು ಹಾಕಿ ಇಟ್ಬಿಟ್ರೆ ಒಂದು ಹುಳನೂ ಸಹ ಆಗೋದಿಲ್ಲ. ನಾವು ತೆಗೆದು ಹಾಕ್ಕೊಳ್ಳೋದಕ್ಕೂ ಸಹ ತುಂಬಾ ಹೆಲ್ಪ್ ಆಗತ್ತೆ. ನೋಡಿ, ಗ್ಯಾಸ್ ಸ್ಟವನ್ನು ನೀರೆಲ್ಲ ಹಾಕಿ ಕ್ಲೀನ್ ಮಾಡ್ತೀರಾ ಅಂತಂದರೆ ಈ ರೀತಿ ಬರ್ನರ್ಗಳ ಮೇಲೆ ನೀರು ಬೀಳಬಾರ್ದು ಅಂತಂದರೆ ನೋಡಿ ಚಿಪ್ಗಳನ್ನು ಅದ್ರ ಮೇಲೆ ಕ್ಲೋಸ್ ಮಾಡಿ ನೀವು ನೀರು ಹಾಕಿ ತೊಳೆದ್ರೂ ಸಹ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಈ ರೀತಿ ಒಂದು ಬಾಟಲ್ ಕ್ಯಾಪನ್ನು ತಗೊಳ್ಳಿ. ಇದರ ಮೇಲೆ ಇವಾಗ ತೆಂಗಿನ ಚಿಪ್ಪನ್ನು ನಾನು ಇಟ್ಕೋತಾ ಇದ್ದೀನಿ. ಇದು ತುಂಬಾ ವಿಧದಲ್ಲಿ ಯೂಸ್ ಮಾಡ್ಬೋದು. ಈ ರೀತಿ ನಾವು ಮಾಡಿಟ್ಕೊಂಡ್ರೆ ಇದನ್ನು ಗಮ್ ಹಾಕಿ ಅಂಟಿಸ್ಬಿಡಿ ನೀಟಾಗಿ. ತೆಂಗಿನ ಚಿಪ್ಗೂ ಹಾಗೆ ಆ ಒಂದು ಪ್ಲಾಸ್ಟಿಕ್ ಬಾಟಲ್ ಕ್ಯಾಪ್ಗೂ ಕ್ಲೋಸ್ ಮಾಡಿ ಅಂಟಿಸ್ಬಿಡಿ. ಕ್ಯಾಂಡಲ್ ಇಟ್ಟು ಕ್ಯಾಂಡಲ್ ಹೋಲ್ಡರ್ ಆಗಿ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡಿ, ಊದ್ಗಡ್ಡೆ ಆಗಿರ್ಬೋದು, ಕಂಪ್ಯೂಟರ್ ಸಾಂಬ್ರಾಣಿಗಳನ್ನೆಲ್ಲ ದೇವ್ರ ಮನೇಲಿ ಯೂಸ್ ಮಾಡ್ತೀರಾ ಅಂತಂದರೆ ಈ ಒಂದು ಚಿಪ್ಪಲ್ಲಿ ಹಾಕಿ ನೀವು, ಅಂದರೆ ಚಿಪ್ಪಲ್ಲಿ ಇಟ್ಬಿಟ್ಟು ಅಂಟಿಸಿದ್ರೆ ಅದರಲ್ಲಿ ಏನೇ ಪುಡಿ ಬಂದರೂ ಚಿಪ್ಪಲ್ಲೇ ಇರುತ್ತೆ ನಮಗೆ. ಇನ್ನೊಂದು ತೆಂಗಿನ ಚಿಪ್ಪನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ನಾನು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕಂಫರ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ತೊಗೊಂಡು ಹೋಗ್ಬಿಟ್ಟು ವಾಶ್ರೂಮಲ್ಲಿ ಹಾಗೆ ಟಾಯ್ಲೆಟಲ್ಲಿ ಎಲ್ಲಾದರೂ ಒಂದು ಕಡೆ ನೋಡಿ ಈ ರೀತಿ ಇಟ್ಬಿಟ್ರೆ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರೋದಿಲ್ಲ ನಿಮಗೆ. ಯಾವಾಗಲೂ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಟಾಯ್ಲೆಟ್ ಫ್ರೆಶ್ನರು, ಬಾತ್ರೂಮ್ ಫ್ರೆಶ್ನರ್ ಅಂತ ಯಾವುದು ತೊಗೊಳ್ಳೋ ಅವಶ್ಯಕತೆ ಇರೋದಿಲ್ಲ.
ಒಂದು ಚಿಪ್ಪನ್ನು ನೋಡಿ ಈ ರೀತಿ ಗ್ಯಾಸ್ ಸ್ಟವ್ ಮೇಲಿಟ್ಟು ಚೆನ್ನಾಗಿ ಅದು ಕಂಪ್ಲೀಟಾಗಿ ಬೆಂಕಿ ಹತ್ಕೋಬೇಕು. ಅದಕ್ಕೆ ಅಲ್ಲಿವರೆಗೂ ಅದರಲ್ಲೇ ಅದ್ರ ಮೇಲೇ ಇಡಿ. ಕಂಪ್ಲೀಟಾಗಿ ಹತ್ಕೊಂಡ ತಕ್ಷಣ, ಕಂಪ್ಲೀಟ್ ಹುರಿದಿದ ತಕ್ಷಣವೇ ನೋಡಿ ಈ ರೀತಿ ಒಂದು ಪ್ಲೇಟಿಗೆ ತಕ್ಕೊಂಬಿಡಿ. ತಕ್ಕೊಂಡಾದಮೇಲೆ ಇದರ ಒಂದು ಏನು ಬೆಂಕಿ ಇದೆ ಅಂದರೆ ಕಂಪ್ಲೀಟಾಗಿ ನಾವು ಇಟ್ಟಿರುವಂಥ ಚಿಪ್ಪೆಲ್ಲ ಫುಲ್ ಹುರಿದು ನಮಗೆ ಒಂದು ಕೆಂಡದ ರೀತಿ ರೆಡಿ ಆಗುತ್ತೆ. ಇದನ್ನು ನಾವು ತುಂಬ ವಿಧದಲ್ಲಿ ಯೂಸ್ ಮಾಡ್ಬೋದು. ನೀವು ದೇವ್ರ ಮನೆಯಲ್ಲಿ ಮಂಗಳವಾರ ಶುಕ್ರವಾರ ಧೂಪ ಹಾಕೋ ಅಭ್ಯಾಸ ಇದ್ದರೆ, ಸಾಂಬ್ರಾಣಿ ಹಾಕೋ ಅಭ್ಯಾಸ ಇದ್ದರೆ ನೋಡಿ ಈ ರೀತಿ ಸಾಂಬ್ರಾಣಿನ ಹಾಕ್ಬೋದು. ನಾನಿಲ್ಲಿ ಸಾಂಬ್ರಾಣಿ ಹಾಕೋದಕ್ಕೆ ಯೂಸ್ ಮಾಡ್ತಾಯಿಲ್ಲ. ಇನ್ನೊಂದು ಏನಂದರೆ ಇವಾಗ ಸೊಳ್ಳೆಗಳು ತುಂಬಾ ಜಾಸ್ತಿ ಆಗಿರೋದ್ರಿಂದ ತುಂಬಾ ಜ್ವರಗಳೆಲ್ಲ ಬರ್ತಾ ಇದೆ ಅಲ್ವಾ, ಹಾಗಾಗಿ ನೋಡಿ ಈ ರೀತಿ ಬೇವಿನ ಸೊಪ್ಪನ್ನು ತಂದು ಅದನ್ನು ಒಣಗಿಸಿ ಒಂದು ಕವರಲ್ಲಿ ಹಾಕಿ ಎತ್ತಿಟ್ಕೊಂಡಿರ್ತೀನಿ. ನೋಡಿ ಈ ರೀತಿ ಇದರ ಮೇಲೆ ಈ ಬೇವಿನ ಸೊಪ್ಪನ್ನು ಹಾಕಿದಾಗ ಒಂದು ಸ್ಮೆಲ್ ಬರುತ್ತೆ. ಇದನ್ನು ನಾವು ಮನೇಲಿ ಎಲ್ಲ ಕಡೆ ಈ ಹೊಗೆನ ನೋಡಿ ಈ ರೀತಿ ತೋರಿಸ್ಕೊಂಬನ್ನಿ. ಇದರ ಒಂದು ವಾಸನೆಗೆ ಸೊಳ್ಳೆಗಳು ಬರೋದಿಲ್ಲ. ನೀವು ಒಂದು ವಾರದಲ್ಲಿ 2 ಸರ್ತಿ ಮಾಡಿದ್ರೂ ಸಾಕು. ಮಸ್ಕಿಟೋ ಕಾಯಿಲು ಅದು ಇದು ಎಲ್ಲ ದುಡ್ಡು ಕೊಟ್ಟು ತೊಗೊಂಬರ್ತೀವಲ್ಲ, ಅದಕ್ಕಿಂತ ಬೆಸ್ಟಾಗಿ ನಾವು ಈ ರೀತಿ ಮಾಡ್ಕೋಬೋದು. ನಂತರ ಇದು ಕಂಪ್ಲೀಟಾಗಿ ತಣ್ಣಗಾಗುತ್ತಲ್ಲ, ತಣ್ಣಗಾದ್ಮೇಲೂ ಸಹ ಇದನ್ನು ಯೂಸ್ ಮಾಡ್ಬೋದು. ಏನಂದರೆ ಇದನ್ನು ಪುಡಿ ಮಾಡ್ಕೊಳ್ಳಿ. ಕೈಯಲ್ಲಿ ಹಿಂಗಂದರೆ ಪುಡಿ ಆದರೆ ಪರವಾಗಿಲ್ಲ, ಇಲ್ಲಾಂದರೆ ಒಂದು ಪೇಪರ್ ಮೇಲೆ ಹಾಕ್ಬಿಟ್ಟು ಕುಟ್ಟುಬಿಟ್ಟು ಪುಡಿ ಮಾಡಿಕೊಂಡು ನೋಡಿ ಈ ರೀತಿ ಜರಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಪುಡಿ ಇರೋದನ್ನು ತಕ್ಕೊಂಡಿದ್ದೀನಿ, ಸ್ವಲ್ಪ ತರಿ ತರಿಯಾಗಿರೋದನ್ನು ಒಂದು ಇದರಲ್ಲಿ ತಗೊಂಡಿದ್ದೀನಿ. ಈಗ ತರಿ ತರಿಯಾಗಿರೋದನ್ನು ನೋಡಿ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕ್ಕೊಂಡು ನೋಡಿ ಈ ರೀತಿ ಸುತ್ಕೊಳ್ಳಿ. ನೀವು ರಬ್ಬರ್ ಬ್ಯಾಂಡ್ ಬೇಕಾದರೂ ಹಾಕ್ಕೋಬೋದು, ನೀಟಾಗಿ ಈ ರೀತಿ ಪೊಟ್ಟಣ ಬೇಕಾದರೂ ಕಟ್ಕೋಬೋದು. ನಮಗೆ ಎಷ್ಟು ಬೇಕಾಗುತ್ತೆ ಪೊಟ್ಟಣ ನೋಡಿಕೊಂಡು ಕಟ್ಕೊಳ್ಳಿ. ನಾನಿಲ್ಲಿ ಒಂದು 4 ಪೊಟ್ಟಣಗಳ ರೀತಿ ಮಾಡ್ಕೊಂಡಿದ್ದೀನಿ. ಇದನ್ನು ಏನಕ್ಕೆ ಯೂಸ್ ಮಾಡ್ಬೋದಂದರೆ, ಮಕ್ಕಳ ಶೂ ಇರುತ್ತಲ್ಲ, ಆ ಶೂ ಒಳಗಡೆ ಇದನ್ನು ಇಟ್ಟು ಬಿಟ್ಬಿಡಿ. ಯಾವುದೇ ಏನೇ ಬ್ಯಾಡ್ ಸ್ಮೆಲ್ ಇದ್ದರೂ ಸಹ ಕಡಿಮೆ ಆಗಿಬಿಡತ್ತೆ. ಟ್ರೈ ಮಾಡಿ ನೋಡಿ, ಖಂಡಿತ ಕಡಿಮೆ ಆಗತ್ತೆ. ನೆಕ್ಸ್ಟು ಮಳೆಗಾಲದಲ್ಲಿ ಬಟ್ಟೆಗಳನ್ನ ನಾವು ನೀಟಾಗಿ ಒಣಗಿಸಿಲ್ಲ ಅಂದರೆ ಬ್ಯಾಡ್ ಸ್ಮೆಲ್ ಬರುತ್ತಲ್ಲ, ಆ ರೀತಿ ಸ್ಮೆಲ್ ಬರಬಾರ್ದು ಅಂದರೆ ನೋಡಿ ಈ ಪೊಟ್ಟಣಗಳನ್ನು ಅಲ್ಲಲ್ಲಿ ಬಟ್ಟೆಗಳ ಮಧ್ಯದಲ್ಲಿ ಈ ರೀತಿ ಇಡೋದ್ರಿಂದನೂ ಸಹ ನಿಮಗೆ ಯಾವುದೇ ರೀತಿ ಬ್ಯಾಡ್ ಸ್ಮೆಲ್ ಬರೋದಿಲ್ಲ ಬಟ್ಟೆಗಳಿಂದ. ಸಪ್ರೇಟಾಗಿ ಪುಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ನಾನಿಲ್ಲಿ ಅಡುಗೆ ಸೋಡಾನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದರ ಜೊತೆಗೆ ನಾವು ಸ್ವಲ್ಪ ಡಿಟರ್ಜೆಂಟ್ ಪೌಡರು ಇಲ್ಲಾಂದರೆ ಲಿಕ್ವಿಡ್ ಏನಾದರೂ ಸ್ವಲ್ಪ ಈ ರೀತಿ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ನೀರು ಹಾಕ್ಕೊಂಡು ನೋಡಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಿಕ್ಸ್ ಮಾಡಿರೋದನ್ನು ನಿಮ್ಮ ಮನೆಯಲ್ಲಿ ಟಾಯ್ಲೆಟಲ್ಲಿ, ಬಾತ್ರೂಮಲ್ಲಿ ಟೈಲ್ಸ್, ಫ್ಲೋರಲ್ಲಿ ಟೈಲ್ಸ್ ಇರುತ್ತಲ್ಲ, ಈ ಟೈಲ್ಸ್ ಮೇಲೆ ಇರುವಂಥ ಕಲೆ ಇರ್ಬೋದು, ಆ ಕಾರ್ನರ್ಗಳಲ್ಲಿರುವಂಥ ಮೂಲೆಗಳಲ್ಲಿರುವಂಥ ಕರೆ ಇರ್ಬೋದು, ತುಂಬಾ ಚೆನ್ನಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ಲಿಕ್ವಿಡ್ನ ಸ್ವಲ್ಪ ಈ ರೀತಿ ಹಾಕ್ಬಿಟ್ಟು ಬಿಟ್ಬಿಡಿ ಹಂಗೇನೆ. ಅದಾದಮೇಲೆ ಈ ರೀತಿ ಒಂದು ಬ್ರಷ್ ತೊಗೊಂಡು ರಬ್ ಮಾಡಿ ನೋಡಿ ಎಷ್ಟು ನೀಟಾಗಿ ಗಲೀಜೆಲ್ಲ ಬಂದುಬಿಡತ್ತೆ ಗೊತ್ತಾ. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನೋಡಿ ಈ ಟೈಲ್ಸ್ ಕ್ಲೀನ್ ಮಾಡಲಿಕ್ಕೆ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ನೋಡಿ ಈ ರೀತಿ ಕ್ಲೀನ್ ಮಾಡಿ ಆದಮೇಲೆ ನೀರು ಹಾಕಿ ತೊಳೆದ್ರೆ ಆಗೋಯ್ತು.
ನೋಡಿ, ಕಾರ್ನರ್ಗಳಲ್ಲೆಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ, ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟ್ ಮಾಡಿ. ಈ ರೀತಿ ಪೌಡ್ರನ್ನ ಒಂದು ಬಾಕ್ಸಲ್ಲಿ ಮಾಡಿ ಇಟ್ಕೊಂಡ್ಬಿಟ್ರೆ ಅವಾಗವಾಗ ನೀವು ಕ್ಲೀನ್ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ನೆಲ ಒರೆಸೋವಂಥ ನೀರಿಗೂ ಸಹ ಸ್ವಲ್ಪ ಹಾಕ್ಕೊಂಡು ಒರೆಸಿ ನೋಡಿ, ತುಂಬ ಶೈನಿಂಗ್ ಆಗುತ್ತೆ ನೆಲ. ಅಡುಗೆ ಮನೆಯಿಂದ ಹಿಡಿದು ಟಾಯ್ಲೆಟ್ವರೆಗೂ ಇಡೀ ಮನೆಯಲ್ಲಿ ನಾವು ಇದನ್ನು ಯೂಸ್ ಮಾಡ್ಬೋದು. ವೇಸ್ಟ್ ಅಂತ ಬಿಸಾಕೋಕ್ಕೂ ಮುಂಚೆ ಈ ರೀತಿ ಟ್ರೈ ಮಾಡಿ ನೋಡಿ.